ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು 9ನೇ ಭಾವದಲ್ಲಿ ಕೂತ್ಕೊಂಡಿದ್ರೆ ಅಥವಾ KP system ಪ್ರಕಾರ 9ನೇ ಭಾವದ ಸಬ್ಲಾರ್ಡ್ ಆಗು ಅಥವಾ ಸ್ಟಾರ್ಲಾರ್ಡ್ ಆಗು ಬಂದಿದ್ದರೆ ನೀವು ಈ ರೀತಿ ಪರಿಹಾರನ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಬರುತ್ತೆ. ನೋಡಿ, 9ನೇ ಭಾವದಲ್ಲಿ ಶನಿದೇವರು ಏನಾದ್ರು ಕೂತ್ಕೊಂಡಾಗ ನಿಮಗೆ ನೆಗೆಟಿವ್ ಎಫೆಕ್ಟ್ ಅಂತ ಬಂದರೆ ನಿಮಗೆ ಅದೃಷ್ಟದ ಕೊರತೆ ಇರುತ್ತೆ. ಯಾರೂ ಸಹಿತ ನಿಮಗೆ ಸಪೋರ್ಟ್ ಮಾಡ್ತಿರಲ್ಲ. ತಂದೆ ಆಗಿರ್ಬೋದು, ಗುರು ಆಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ಅಥವಾ ಒಂದು ಒಳ್ಳೆ ಜರ್ನಿ ಮಾಡಬೇಕು ಅಂದರೆ ಆಗ್ತಿರಲ್ಲ. ಈ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತಿದೆ, ಈ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಇದೆ ಅಂತಂದರೆ 9ನೇ ಭಾವದಲ್ಲಿ ಶನಿ ಇರೋರು ಮಾತ್ರ ಮಾಡಬೇಕು. ಅಥವಾ 9ನೇ ಭಾವದ ಕಸ್ಪಲ್ ಸಬ್ಲಾಡ್ ಶನಿ ಇದ್ದರೆ ಅಥವಾ ಸ್ಟಾರ್ಲಾರ್ಡ್ ಆಗಿ ಶನಿ ಬಂದಿದ್ರೆ ಮಾತ್ರ ಮಾಡಬೇಕಾಗತ್ತೆ. ಈ ರೀತಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೇನಾದ್ರು ಇದ್ದರೆ ನೀವು ವರ್ಷಕ್ಕೆ ಒಂದು ಬಾರಿ ಆದರೂ ಗಂಗಾ ಸ್ನಾನ ಮಾಡಬೇಕಾಗತ್ತೆ. ಈ ಗಂಗಾ ಸ್ನಾನ ನೀವು ಮಾಡೋದ್ರಿಂದ ನಿಮಗೆ ಶನಿ ದೇವರು ಆ್ಯಕ್ಟಿವೇಟ್ ಆಗ್ತಾರೆ. ಆವಾಗ ನಿಮಗೆ ಸುಮಾರು ಜನ ಸಪೋರ್ಟಿಗೆ ಬಂದು ನಿಂತ್ಕೊತಾರೆ. ನಿಮ್ಮ ಜೀವನ ಅಭಿವೃದ್ಧಿ ಆಗುತ್ತೆ, ನಿಮಗೆ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ಮತ್ತೆಲ್ಲರೂ ಸಪೋರ್ಟ್ ಮಾಡ್ತಾರೆ. ನಿಮ್ಮ ತಂದೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಗುರು ಹಿರಿಯರು ಸಪೋರ್ಟ್ ಮಾಡ್ತಾರೆ, ನಿಮ್ಮ ಗುರುಗಳು ಸಪೋರ್ಟ್ ಮಾಡ್ತಾರೆ. ಈ ರೀತಿ ನೀವು ವರ್ಷಕ್ಕೆ ಒಂದು ಬಾರಿನಾದರೂ ಗಂಗಾ ಸ್ನಾನ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಆಗುತ್ತೆ. ಈ ಪರಿಹಾರನ ಯಾರೆಲ್ಲ ಮಾಡಿದ್ದೀರಾ ಅವರು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ಪರಿಹಾರದಿಂದ ನಿಮಗೆ ಯಾವ ರೀತಿ ಬೆನಿಫಿಟ್ ಆಯಿತು ಅನ್ನೋದನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.